ಎಲ್ರಿಗೂ ನಮಸ್ಕಾರ. Indradhanuhu Astro And Life Care ಗೆ ಸ್ವಾಗತ. ಬುಧ ಗ್ರಹ ಬುಧ ಗ್ರಹ ಲಗ್ನದಿಂದ ಯಾವ ಮನೆಯಲ್ಲಿ ಕುಳಿತರೆ ಹೇಗಿರುತ್ತೆ ಅನ್ನೋದ್ರ ಬಗ್ಗೆ ನೋಡೋಣ. ಇಲ್ಲಿ ಬುಧ ಗ್ರಹದ ದಶಾಭುಕ್ತಿ ಇದ್ದಾಗ ಹೇಗಿರುತ್ತೆ, ಅಥವಾ ಬುಧ ಗ್ರಹ ನಕ್ಷತ್ರದಲ್ಲಿ ಯಾವ ನಕ್ಷತ್ರದಲ್ಲಿ ಕುಳಿತಾಗ ಹೇಗಿರುತ್ತೆ, ಬುಧ ಗ್ರಹದ ಗೋಚಾರ ಇದ್ದಾಗ ಹೇ ಹೇಗಿರುತ್ತೆ, ಅಥವಾ ಬುಧ ಗ್ರಹ ಯಾವ ಯಾವ ಘಟನಾವಳಿಗಳಿಗೆ ಹೇಗೆ ಕಾರಣ ಆಗುತ್ತೆ ಅನ್ನೋದ್ರ ಬಗ್ಗೆ ಹೇಳ್ತಾ ಇಲ್ಲ. ಆದರೆ ಬುಧ ಗ್ರಹದ ಕಾರಕತ್ವ ಆ ಮನೆಯ ಜೊತೆ ಇದ್ದಾಗ ಹೇಗಿರುತ್ತೆ ಅನ್ನೋದ್ರ ಬಗ್ಗೆ ಅಷ್ಟೇ ನಾವಿಲ್ಲಿ ನೋಡ್ತಾ ಇದ್ದೇವೆ. ಹಾಗಾದರೆ ನೋಡೋಣ, ಬುಧ ಗ್ರಹ ಯಾವ ಮನೆಯಲ್ಲಿ ಕುಳಿತರೆ ಹೇಗಿರುತ್ತೆ. ಬುಧ ಗ್ರಹ ಲಗ್ನದಲ್ಲಿ ಅರ್ಥಾತ್ ಒಂದನೇ ಮನೆಯಲ್ಲಿ ಕುಳಿತರೆ ಹೇಗಿರುತ್ತೆ. ಅವರು ಬುದ್ಧಿವಂತರಾಗಿರ್ತಾರೆ, ಅಂದರೆ ಬುದ್ಧಿಯಿಂದ ಕೆಲಸ ಮಾಡುವಂಥವರಾಗಿರ್ತಾರೆ, ಮತ್ತು ಸ್ವಲ್ಪ ಲಾಜಿಕ್ಕನ್ನು ಉಪಯೋಗಿಸ್ತಾರೆ. ಹಾಗೆಯೇ ಎಲ್ಲೋ ಒಂದು ಕಡೆ ತನ್ನ ಬುದ್ಧಿವಂತಿಕೆ ಪರಿಚಯನೂ ಅವರಿಗಿರತ್ತೆ, ತಾನು ಬುದ್ಧಿವಂತ ಅನ್ನೋದು ಗೊತ್ತಿರತ್ತೆ. ಆದರೆ ಅಲ್ಲಿ ಸ್ವಲ್ಪ ನಕಾರಾತ್ಮಕ ಗ್ರಹಗಳ ಜೊತೆಗೆ, ವಿಶೇಷವಾಗಿ ರಾಹು ಈ ಥರ ಗ್ರಹದ ಜೊತೆಗೆ ಸಂಬಂಧ ಬಂದಾಗ ಅಲ್ಲಿ ಬುದ್ಧಿವಂತಿಕೆಯ ಜೊತೆಗೆ ಅಹಂಕಾರನೂ ಸೇರ್ಕೊಳ್ಳುತ್ತೆ. ಆದರೆ ಬುದ್ಧಿವಂತಿಕೆಯನ್ನು ಸರಿಯಾದ ದಿಶೆಯಲ್ಲಿ ಇವರು ಉಪಯೋಗಿಸಿದ್ರೆ ಅತ್ಯದ್ಭುತವಾದಂತಹ ವ್ಯಕ್ತಿ ಆಗ್ತಾರೆ. ಹಾಗೆಯೇ ಜಗತ್ತಿನಲ್ಲಿ ವಿಶೇಷವಾದಂತಹ ಮನ್ನಣೆ ಗೌರವಗಳನ್ನು ಇವರು ಗಳಿಸ್ತಾರೆ. ಇನ್ನು ಎರಡನೇ ಮನೆಯಲ್ಲಿ ಬುಧ ಇದ್ದಾಗ ಇದು ತುಂಬ ಉತ್ತಮ ಸ್ಥಾನ ಬುಧನಿಗೆ, ಯಾಕೆಂದರೆ ಬುಧ ಮಾತಿಗೆ ಕಾರಕ. ಎರಡನೇ ಮನೆಯಲ್ಲಿ ಬುಧ ಇದ್ದಾಗ ಅತ್ಯಂತ ಚೆನ್ನಾಗಿ ಮಾತನಾಡ್ತಾರೆ. ಆ ಮಾತನಾಡುವಿಕೆಯಲ್ಲಿ ಕೇಳೋದಕ್ಕೂ ತುಂಬ ಮೃದುವಾಗಿರುತ್ತೆ ಮತ್ತು ಕೇಳೋದಕ್ಕೆ ಹಿತವಾಗಿರುತ್ತೆ ಅವರ ಮಾತುಗಳು. ಆ ಮಾತಿನಲ್ಲಿ ಒಂದು ಸೌಂದರ್ಯತೆ ಮತ್ತು ಒಂದು ಅಟ್ರಾಕ್ಷನ್ ಇರುತ್ತೆ. ಅಲ್ಲದೆಯೇ ಬುಧ ಮಾತಿಗೆ ಕಾರಕನಿರೋದ್ರಿಂದ ಎರಡನೇ ಮನೆಯಲ್ಲಿ ಅವರು ಮಾತಿನಿಂದ, ಅಂದರೆ ತಮ್ಮದೇನಾದರೂ ಗಳಿಸ್ಬೇಕು ಅಂತಂದರೆ ಅಥವಾ ಸಾಧಿಸ್ಬೇಕು ಅಂತಂದರೆ ಅವರ ಮಾತು ಅವರಿಗೆ ಅಸ್ತ್ರವಾಗಿರುತ್ತೆ. ಮಾತಿನಿಂದನೇ ಅವರು ಗೆಲ್ತಾರೆ. ಇಲ್ಲಿ ಏನಾದರೂ ಶಿಕ್ಷಕ ವೃತ್ತಿಯಲ್ಲಿದ್ದರೆ ಅಥವಾ ಮೀಡಿಯಾದಲ್ಲಿದ್ದರೆ ಅಥವಾ ಯಾರಿಗಾದರೂ ಏನಾದರೂ ಕನ್ಸಲ್ಟೆನ್ಸಿಯನ್ನು ನೀಡ್ತಾ ಇದ್ದರೆ ಎರಡನೇ ಮನೆಯಲ್ಲಿ ಇರ್ತಕ್ಕಂತಹ ಬುಧ ವಿಶೇಷವಾಗಿ ಅವರಿಗೆ ಸಹಕಾರಿಯಾಗಿರ್ತಾನೆ. ಇನ್ನು ಮೂರನೇ ಮನೆಯಲ್ಲಿ ಬುಧ, ಇದು ಕೂಡ ಬುಧನಿಗೆ ಅತ್ಯುತ್ತಮ ಸ್ಥಾನ. ಯಾಕೆಂದರೆ ಕಮ್ಯುನಿಕೇಷನ್, ಸಂಬಂಧ ಸಂಪರ್ಕವನ್ನು ಸಾಧಿಸೋದಕ್ಕೆ ಏನೋ ಒಂದು ಸಂವಹನವನ್ನು ಮಾಡ್ತಾನೆ, ಅದು ಇಲ್ಲಿ ತುಂಬ ಮುಖ್ಯ ಆಗುತ್ತೆ. ಜೊತೆಗೆ ಬುಧ ಇಲ್ಲಿ ಇರೋದ್ರಿಂದ ಇವರಿಗೆ ಫ್ರೆಂಡ್ಸ್ ಜಾಸ್ತಿ ಇರ್ತಾರೆ. ಜೊತೆಗೆ ಅನೇಕ ಜನರ ಜೊತೆಗೆ ಇವರು ಸಂವಹನವನ್ನು ನಡೆಸಿ ಅತ್ಯುತ್ತಮವಾದಂತಹ ಕಮ್ಯುನಿಕೇಷನ್ ಸ್ಕಿಲ್ ಇವರ ಹತ್ರ ಇದೆ ಅಂತ ಅನ್ನಿಸ್ಕೊಳ್ತಾರೆ. ಈಗ ಎಷ್ಟೋ ಜನರನ್ನ ನೋಡ್ತೀವಿ, ಎಷ್ಟು ಚೆನ್ನಾಗಿ ಎಲ್ಲರ ಜೊತೆ ಹ ಪ ಹೊಸಬ್ರು ಇರಲಿ, ಪರಿಚಯದವ್ರು ಇರಲಿ, ಯಾರ ಜೊತೆಗೆ ಹೇಗೆ ಮಾತನಾಡಬೇಕು, ಹೇಗೆ ಸಂಬಂಧ ಬೆಳೆಸಬೇಕು, ಆ ಒಂದು ಕಲ್ಲನ್ನು ಹೇಗೆ ಮಾತಾಡಿಸ್ಬೇಕು ಅನ್ನೋದು ಅವ್ರಿಗೆ ಗೊತ್ತಿರತ್ತೆ. ಇನ್ನು ನಾಲ್ಕನೇ ಮನೆಯಲ್ಲಿ ಬುಧ, ಬುಧ ಇಲ್ಲಿ ವಿದ್ಯೆಯನ್ನು ಕೊಡ್ತಾನೆ. ಅಂದರೆ ಬುದ್ಧಿವಂತಿಕೆ, ಒಂದು ಪ್ರೈಮರಿ ಎಜುಕೇಷನ್ ಇರ್ಬೋದು, ಆ ವ್ಯಕ್ತಿಗೆ ಬಹಳಷ್ಟು ಬುದ್ಧಿವಂತಿಕೆಯಿಂದ ಇಲ್ಲಿ ವ್ಯಕ್ತಿ ಶಿಕ್ಷಣವನ್ನು ಕಲಿಯೋದಕ್ಕೆ ಸಾಧ್ಯ ಆಗುತ್ತೆ. ಜೊತೆಗೆ ಮನೆಯಲ್ಲಿ ಒಂದು ವಿದ್ಯಾಭ್ಯಾಸಕ್ಕೆ ಪೂರಕವಾದಂತಹ ವಾತಾವರಣ ಕೂಡ ಅಲ್ಲಿ ಇರುತ್ತೆ. ಒಂದು ವೇಳೆ ಶುಭ ಗ್ರಹದ ಜೊತೆಗೆ ಏನಾದರೂ ಸಂಪರ್ಕವನ್ನು ಹೊಂದಿದ್ರೆ ಇವರಿಗೆ ಅನ್ಯರ ಸಪೋರ್ಟ್ ಕೂಡ, ಅಂದರೆ ಮನೆ ಜನರ ಸಪೋರ್ಟು ಜೊತೆ ಜೊತೆಗೆ ಹಾಗೆಯೇ ಅನೇಕ ಒಂದು ಜನರ ಸಪೋರ್ಟ್ ಕೂಡ ಇವರಿಗೆ ಸಿಗ್ತಾ ಹೋಗುತ್ತೆ. ಇನ್ನು ಐದನೇ ಮನೆಯಲ್ಲಿ ಬುಧ ಇದ್ದಾಗ ಬುಧ ಬುದ್ಧಿವಂತನಾದರೂ ಇಲ್ಲಿ ಸ್ವಲ್ಪ ಆಲಸ್ಯ ಆಗ್ತಾನೆ. ಯಾಕೆ ಅಂತಂದರೆ ಇದು ಐದನೇ ಮನೆ ಸ್ವಲ್ಪ ಆಲಸ್ಯವನ್ನು ತಂದುಕೊಡುತ್ತೆ. ಆದರೆ ಇವನು ಏನನ್ನೇ ಮಾಡೋದಿದ್ರು ತನ್ನ ಬುದ್ಧಿವಂತಿಕೆಯಿಂದ ಕೆಲಸ ಸಾಧಿಸ್ತಾರೆ. ಅಂದರೆ ಹೇಳ್ತಾರಲ್ವ, ಕೈಯಲ್ಲಿ ಆಗದಿದ್ರೂ ಪರವಾಗಿಲ್ಲ ಬುದ್ಧಿ ಚುರುಕಾಗಿದೆ ಅಂತ. ಅಂದರೆ ಕೈಯಲ್ಲಿ ಆಗದೇ ಇದ್ರೂ ಸಹಿತ ಇಲ್ಲಿ ಬುದ್ಧಿವಂತಿಕೆಯಿಂದ ಜನರ ಪ್ರೀತಿಯನ್ನು ಗೆಲ್ತಕ್ಕಂಥದ್ದು. ಇವರು ಆ ಒಂದು ಭಾವನೆಗಳಿಂದ ಗೆಲ್ಲಲ್ಲ, ಒಂದು ಬುದ್ಧಿವಂತಿಕೆಯಿಂದ ಜನರ ಪ್ರೀತಿಯನ್ನು ಗೆಲ್ತಕ್ಕಂಥದ್ದು. ಅದು ಯಾವ ಯಾವುದೇ ಥರದ ಪ್ರೀತಿ ಆಗಿರಲಿ. ಆದರೆ ಇಲ್ಲಿ ಸ್ವಲ್ಪ ಎಚ್ಚರಿಕೆ ವಹಿಸಬೇಕು. ಬುಧನಿಗೆ ರಾಹು ಕನೆಕ್ಷನ್ ಅಥವಾ ಒಂದು ನಕಾರಾತ್ಮಕ ಗ್ರಹಗಳ ಕನೆಕ್ಷನ್ ಇದ್ದಾಗ ಕೆಲವೊಮ್ಮೆ ಏನಾಗುತ್ತೆ ಅಂತಂದರೆ ಇಲ್ಲಿ ಪ್ರೀತಿ ಪ್ರೇಮದ ಒಂದು ವಿಚಾರದಲ್ಲಿ ಮೋಸ ಹೋಗುವಂಥ ಸಾಧ್ಯತೆಗಳು ಇರುತ್ತೆ. ಇನ್ನು ಬುಧ ಆರನೇ ಮನೆಯಲ್ಲಿ, ಆರನೇ ಮನೆಯ ಬುಧ ಅತ್ಯದ್ಭುತವಾಗಿ ಹಣವನ್ನು ತಂದುಕೊಡ್ತಾನೆ. ಆರನೇ ಮನೆಯಲ್ಲಿ ಒಂದು ವೇಳೆ ಬುಧ ಸಿಂಗಲ್ ಆಗಿದ್ದರೆ ಇವರು ಬಹಳಷ್ಟನ್ನು ಗಳಿಸ್ತಾರೆ. ಅಂದರೆ ಕೆಲವರು ಅನ್ಕೋಬೋದು, ನಂದು ಆರನೇ ಮನೆಯಲ್ಲಿ ಬುಧ ಇದ್ದೆ ಆದರೆ ಅಷ್ಟೇ ನಾನೇನು ಗಳಿಸಲ್ಲ ಅಂತ. ಆದರೆ ಅವರ ಒಂದು ಸಾಮರ್ಥ್ಯಕ್ಕೆ, ಅವರ ಬುದ್ಧಿವಂತಿಕೆಗೂ ಮೀರಿ ಅವರು ಗಳಿಸ್ತಾ ಇರ್ತಾರೆ. ಯಾ ಒಬ್ಬೊಬ್ಬರ ಸಾಮರ್ಥ್ಯ ಒಂದೊಂದು ಥರ ಇರುತ್ತೆ. ಅಂದರೆ ಒಬ್ಬರ ಮನೆಯ ವಾತಾವರಣ, ಅವರ ಸಾಮರ್ಥ್ಯ, ಅವರ ಬ್ಯಾಕ್ಗ್ರೌಂಡ್ ಬೇರೆ ಇರುತ್ತೆ. ಅಂಥದ್ರಲ್ಲಿ ಅವರು ಗಳಿಸುವಿಕೆ ಹೆಚ್ಚಿನೇ ಇರುತ್ತೆ. ಆರನೇ ಮನೆಯಲ್ಲಿ ಬುಧ ಮತ್ತು ಇಲ್ಲಿ ಸ್ಕಿನ್ನಿಗೆ ಸಂಬಂಧಪಟ್ಟಂತಹ ಕೆಲವೊಂದಿಷ್ಟು ಕಾಯಿಲೆಯನ್ನು ತರ್ಬೋದು, ಅಥವಾ ನರ್ವಸ್ ಸಿಸ್ಟಮ್ಗೆ ಸಂಬಂಧಿಸಿ ಕೆಲವೊಂದಿಷ್ಟು ಕಾಯಿಲೆಗಳು ಇವರಿಗೆ ಬರ್ಬೋದು. ಹಾಗೆಯೇ ಬುಧ ಆದರೆ ಆರನೇ ಮನೆಯಲ್ಲಿದ್ದಾಗ ಸ್ವಲ್ಪ ತನ್ನ ಬುದ್ಧಿವಂತಿಕೆಯಿಂದ ಕೋರ್ಟ್ ಕೇಸ್ಗಳಲ್ಲಿ ಗೆಲ್ಲುವಂಥದ್ದು, ಅಥವಾ ಯಾವುದೇ ರೀತಿಯ ಒಂದು ಬೇರೆಯ ಒಂದು ಕ್ರಿಮಿನಲ್ ಚಟುವಟಿಕೆಯಲ್ಲೂ ತನ್ನ ಬುದ್ಧಿವಂತಿಕೆಯಿಂದ ಆಚೆ ಬರ್ತಕ್ಕಂಥದ್ದು, ಈ ಥರದ ಒಂದು ವಿಶೇಷತೆಯನ್ನು ಸಹಿತ ಅಲ್ಲಿ ಕಾಣ್ತೇವೆ. ಆದರೆ ಆರನೇ ಮನೆಯ ಬುಧ ಅನ್ಯ ಗ್ರಹಗಳ ಜೊತೆಗಿದ್ದಾಗ ಸ್ವಲ್ಪ ಸಮಸ್ಯೆ ಆಗುತ್ತೆ. ಅಂದರೆ ನಕಾರಾತ್ಮಕವಾದಂಥ ಏನಾದರೂ ಪರಿಣಾಮವನ್ನು ಕೊಡುವಂಥ ಗ್ರಹದ ಜೊತೆಗಿದ್ದಾಗ ಸ್ವಲ್ಪ ಸಮಸ್ಯೆ ಆಗುತ್ತೆ. ಇಲ್ಲದೆ ಹೋದಲ್ಲಿ ಆರನೇ ಮನೆಯ ಬುಧ ಒಂದು ಸಂಪತ್ತನ್ನು ತಂದು ಕೊಡ್ತಕ್ಕಂಥದ್ದು. ಒಂದು ವೇಳೆ ಯಾರಾದರೂ ಆರನೇ ಮನೆಯಲ್ಲಿ ಬುಧ ಕುಳಿತಾಗ ಸಿಂಗಲ್ ಇದ್ದರೆ, ಯಾರಾದರೂ ಇವರಿಗೆ ಏನಾದರೂ ತೊಂದರೆಯನ್ನು ಮಾಡೋದಕ್ಕೆ ಹೋದರೆ ಅದು ಸಾಧ್ಯವಾಗಲ್ಲ. ಅದು ಬುಧ ಗ್ರಹದ ವಿಶೇಷತೆ, ಅಂದರೆ ಅವರು ಸಕ್ಸಸ್ ಆಗಲ್ಲ. ಇನ್ನು ಏಳನೇ ಮನೆಯಲ್ಲಿ ಬುಧ ಇದ್ದಾಗ ಇಲ್ಲಿ ಒಳ್ಳೆಯ ಸ್ಥಾನ ಇದು ಬುಧನಿಗೆ. ಯಾಕೆ ಅಂತಂದರೆ ಇದು ಒಂದು ಬಿಸ್ನೆಸ್ ಸ್ಥಾನ, ಹಾಗೆಯೇ ಪಾರ್ಟ್ನರ್. ಇಲ್ಲಿ ವಿಶೇಷವಾಗಿ ತನ್ನ ಬುದ್ಧಿವಂತಿಕೆಯಿಂದ ವ್ಯಕ್ತಿ ಬಿಸ್ನೆಸ್ಸನ್ನು ಸಾಕಷ್ಟು ವಿಸ್ತಾರ ಮಾಡ್ತಾನೆ. ಬಿಸ್ನೆಸ್ಸಲ್ಲಿ ಯಾವುದೇ ಒಂದು ಕಾರ್ಯ ಮಾಡೋದಿದ್ರೂ ತನ್ನ ಬುದ್ಧಿಯನ್ನು ಉಪಯೋಗಿಸಿ ಅಲ್ಲಿ ಬಿಸ್ನೆಸ್ಸನ್ನು ಒಂದು ಹಂತಕ್ಕೆ ತರುವಲ್ಲಿ ಇವನು ಯಶಸ್ವಿ ಆಗ್ತಾನೆ. ಜೊತೆಗೆ ತನ್ನ ಒಂದು ಪಾರ್ಟ್ನರ್ ಜೊತೆಗೂ ಸಹಿತ ಬುದ್ಧಿವಂತಿಕೆಯಿಂದ ತಾನು ಹೇಗೆ ಮಾಡಬೇಕು, ಹೇಗೆ ಇರಬೇಕು, ಯಾವ ಥರ ವ್ಯವಹರಿಸಬೇಕು ಎಲ್ಲವನ್ನ ಒಂದು ಕುಶಲತೆಯಿಂದ ತಿಳ್ಕೊಂಡು ಅಲ್ಲಿ ಪಾರ್ಟ್ನರ್ ಜೊತೆಗೆ ಜೀವನ ಮಾಡ್ತಕ್ಕಂಥದ್ದು ಇರುತ್ತೆ. ಇನ್ನು ಎಂಟನೇ ಮನೆಯಲ್ಲಿ ಬುಧ ಇದ್ದಾಗ ಇದು ಬುಧನಿಗೆ ಅಷ್ಟೊಂದು ಅತ್ಯುತ್ತಮ ಸ್ಥಾನ ಅಲ್ಲ. ಅವನಿಗೆ ಸಾಕಷ್ಟು ವಿದ್ಯೆಯಲ್ಲಿ ಸಾಕಷ್ಟು ಅಡಚಣೆ ಆಗುತ್ತೆ. ಕೆಲವರಿಗೆ ಏನಾಗುತ್ತೆ ಅಂತಂದರೆ ಬುದ್ಧಿಮಾಂದ್ಯ ಸಮಸ್ಯೆಗಳು ಉಂಟಾಗುತ್ತೆ. ಜೊತೆಗೆ ಬುದ್ಧಿಗೆ ಕೆಲವೊಂದಿಷ್ಟು ತೊಂದರೆ ಆಗ್ಬೋದು. ಅಂದರೆ ಒಂದು ಹಂತದವರೆಗೆ ಬುದ್ಧಿವಂತರಿದ್ದು ಆಮೇಲೆ ತುಂಬ ದಡ್ಡರಾಗುವಂಥದ್ದು, ಅಥವಾ ಒಮ್ಮೆ ದಡ್ಡರಿದ್ದು ಆಮೇಲೆ ಬುದ್ಧಿವಂತರಾಗುವಂಥದ್ದು, ಈ ರೀತಿ ಎಂಟನೇ ಮನೆಗೆ ಸಂಬಂಧಿಸಿ ಇರುತ್ತೆ. ಆದರೆ ಎಂಟನೇ ಮನೆಗೆ ಸಂಬಂಧಿಸಿದ ಕಾರಕತ್ವದಲ್ಲಿ ಅವರೇ ಒಂದೇನಾದರೂ ಕೆಲಸವನ್ನು ಕಾರ್ಯವನ್ನು ಕೈಗೊಂಡ್ರೆ ಮಾತ್ರ ಅಥವಾ ರಿಸರ್ಚನ್ನು ಕೈಗೊಂಡ್ರೆ ಮಾತ್ರ ಯಶಸ್ವಿ ಆಗ್ತಾರೆ. ಇನ್ನು ಒಂಬತ್ತನೇ ಮನೆ ಬುಧ, ಒಂಬತ್ತನೇ ಮನೆ ಬುಧ ಒಂದು ಸುಮಾರಾಗಿ ಫಲವನ್ನು ಕೊಡ್ತಕ್ಕಂಥದ್ದು. ಅಂದರೆ ಇಲ್ಲಿ ಒಂಬತ್ತನೇ ಮನೆಯಲ್ಲಿ ಹೈಯರ್ ಎಜುಕೇಷನಲ್ಲಿ ಯಶಸ್ವಿ ಆಗ್ತಾನೆ. ಒಂದು ವೇಳೆ ಬೇರೆ ಅನ್ಯ ಗ್ರಹಗಳ ಸಪೋರ್ಟು ಚೆನ್ನಾಗಿದ್ದರೆ ಒಂದು ಯಶಸ್ವಿಯಾದಂತಹ ಒಂದು ಎಜುಕೇಷನನ್ನು ಅಲ್ಲಿ ಮಾಡೋದಕ್ಕೆ ಸಾಧ್ಯ ಆಗುತ್ತೆ. ಜೊತೆಗೆ ಇಲ್ಲಿ ಬುದ್ಧಿವಂತಿಕೆಯಿಂದಲೇ ಆ ಒಂದು ಪ್ರತಿಯೊಂದನ್ನು ಅವನು ಗೆಲ್ತಕ್ಕಂಥದ್ದು. ಅಂದರೆ ಯಾವುದೇ ಎಕ್ಸಾಮ್ ಇರಲಿ ಮತ್ತೊಂದಿರಲಿ, ಕೇವಲ ಒಂದು ತನ್ನ ಏನೋ ಬರವಣಿಗೆಯ ಕೌಶಲ್ಯತೆ ಆಗಲಿ ಅಥವಾ ಕೇವಲ ಇನ್ಯಾವುದೋ ಒಂದು ಕೌಶಲ್ಯತೆಯಿಂದಲ್ಲ, ಆದರೆ ಹೆಚ್ಚಿನದಾಗಿ ತನ್ನ ಬುದ್ಧಿವಂತಿಕೆಯಿಂದ ಯಾವುದನ್ನಾದರೂ ಈಗ ಓದಬೇಕು, ತಲೆಯಲ್ಲಿ ನೆನಪಿನಲ್ಲಿ ಇಟ್ಕೋಬೇಕು ಅಂದರೆ ಒಂದು ಮೆಮೊರಿ ಪವರ್ ಅನ್ನೋದು ಇವ್ರಿಗಿರುತ್ತೆ. ಅದನ್ನು ನೆನಪಿನಲ್ಲಿ ಇಟ್ಕೊಂಡು ಅದನ್ನು ಪ್ರೆಸೆಂಟ್ ಮಾಡೋದು ಇವರಿಗೆ ಚೆನ್ನಾಗಿ ಗೊತ್ತಿರುತ್ತೆ. ಇನ್ನು ಹತ್ತನೇ ಮನೆಯಲ್ಲಿ ಬುಧ ಒಳ್ಳೆಯ ಹೆಸರು ಕೀರ್ತಿಯನ್ನು ತಂದು ಕೊಡ್ತಾನೆ. ಯಾಕೆ ಅಂತಂದರೆ ಇವರಿಗೆ ಬುದ್ಧಿವಂತಿಕೆಯಿಂದ ಇವರು ಕೆಲಸ ಮಾಡ್ತಿರ್ತಾರೆ. ಯಾರ ಜೊತೆಗೆ ಹೇಗಿರಬೇಕು, ಏನು ಕೆಲಸ ಮಾಡಬೇಕು. ಒಂದು ವೇಳೆ ಇವರು ರಾಜಕೀಯದಲ್ಲಿ ಇದ್ದರೆ ಒಂದು ಉನ್ನತವಾದಂತಹ ಹುದ್ದೆಯಲ್ಲಿ ಇರ್ತಾರೆ. ಮತ್ತು ಎಲ್ಲಿ ಯಾವಾಗ ಏನು ಮಾಡಬೇಕು, ಹೇಗೆ ವ್ಯವಹರಿಸಬೇಕು ಜನರಿಗೆ, ಜನರ ಜೊತೆಯಲ್ಲಿ ಅಂತ ಒಂದು ಮಾತಿನ ಕಲೆ ಇರೋದ್ರಿಂದ ಇವರು ಆ ಒಂದು ತಮ್ಮ ಬುದ್ಧಿವಂತಿಕೆಯಿಂದಲೇ ಆ ಒಂದು ಹೆಸರು ಕೀರ್ತಿಯನ್ನು ಸಂಪಾದನೆ ಮಾಡ್ಕೊಳ್ತಾರೆ. ಇನ್ನೊಂದು ಹನ್ನೊಂದನೇ ಮನೆಯಲ್ಲಿ ಬುಧ. ಇಲ್ಲಿ ಬುಧನಿಗೆ ಫ್ರೆಂಡ್ಸ್ ಜಾಸ್ತಿ ಇರ್ತಾರೆ. ಬುಧ ಫ್ರೆಂಡ್ಲಿ ಗ್ರಹ ಕೂಡ. ಆ ಎಲ್ಲ ಗ್ರಹದ ಜೊತೆಯಲ್ಲಿ ಸ್ವಲ್ಪ ಫ್ರೆಂಡ್ಲಿ ಆಗಿ ಮೂವ್ ಆಗ್ತಾನೆ. ಅದಕ್ಕೆ ಇಲ್ಲಿ ಬುಧ ಗ್ರಹ ಅಂತಂದರೆ ಬುದ್ಧಿವಂತಿಕೆ, ಫ್ರೆಂಡ್ಸನ್ನು ಸಹಿತವಾಗಿ ಅವನು ಬುದ್ಧಿವಂತಿಕೆಯಿಂದ ಒಂದು ತನಗೆ ಹೇಗೆ ಬೇಗೆ ಹೇಗೆ ಬೇಕು ಹಾಗೆ ಅವರ ಜೊತೆಯಲ್ಲಿ ಇರ್ತಾನೆ. ಅದರ ಜೊತೆಯಲ್ಲಿ ಯಾವ ಫ್ರೆಂಡ್ಗೆ ಹೇಗಿದ್ರೆ ಖುಷಿ ಆಗುತ್ತೆ, ಮತ್ತು ಅವರ ಜೊತೆಗೆ ಹೇಗೆ ತಾನು ವ್ಯವಹರಿಸಿದರೆ ಅವರು ಖುಷಿ ಪಡ್ತಾರೆ, ಇದನ್ನೆಲ್ಲವನ್ನ ತಿಳಿದುಕೊಂಡು ಅದನ್ನು ಒಂದು ಮಾತಿನ ರೂಪದಲ್ಲಿ ವ್ಯಕ್ತಪಡಿಸಿ ಅವರಿಗೆ ಖುಷಿ ಪಡಿಸುವಂತಹ ಕಲೆ ಇಲ್ಲಿ ಬುಧನಿಗಿರುತ್ತೆ. ಮತ್ತು ಇಲ್ಲಿ ಅವನ ಒಂದು ಇಚ್ಛೆಗಳು ಪೂರ್ತಿಯಾಗುವಂಥದ್ದು, ಅಂದರೆ ಒಳ್ಳೆಯ ಈಗ ಗುರು ಈ ಥರ ಶುಕ್ರಗ್ರಹದ ಸಪೋರ್ಟ್ ಇದ್ದಾಗ ಇಚ್ಛೆ ಪೂರ್ತಿಯಾಗುವಂತಹ ಸಾಧ್ಯತೆಗಳು, ಯಶಸ್ವಿ ಆಗುವಂತಹ ಸಾಧ್ಯತೆಗಳು ಅಧಿಕವಾಗಿರುತ್ತೆ. ಹನ್ನೆರಡನೇ ಮನೆಯಲ್ಲಿ ಬುಧ, ಇದು ಬುಧನಿಗೆ ಉತ್ತಮ ಸ್ಥಾನ ಅಲ್ಲ. ಇದು ಹಾಸ್ಪಿಟಲ್ ರೋ ಮತ್ತು ಜೈಲು ಈ ಥರದ್ದೆಲ್ಲ. ಇಲ್ಲಿ ಬುಧ ಬುದ್ಧಿವಂತಿಕೆಯನ್ನು ಉಪಯೋಗಿಸಿದ್ರು ಸಹ ಕೆಲವೊಮ್ಮೆ ಏನಾಗುತ್ತೆ ಅಂತಂದರೆ, ಈಗ ಕೆಲವರು ಜೈಲಿನಲ್ಲಿ ಇರ್ತಾರೆ, ತುಂಬ ಬುದ್ಧಿವಂತರು. ಈಗ ಬಾಂಬ್ ಸ್ಫೋಟಿಸೋದು ಹೇಗೆ, ಎಲ್ಲಿ ಯಾವಾಗ ಸ್ಫೋಟಿಸೋದು, ಅಥವಾ ನಕ್ಸಲೈಟ್ಸು, ಟೆರರಿಸ್ಟು, ಈ ಥರ ಯಾವುದೇ ಒಂದು ಈ ದಾಳಿಕೋರರು ಇರ್ಬೋದು, ಅಥವಾ ಇದಕ್ಕೆಲ್ಲದಕ್ಕೂ ಒಂದು ಮಾಸ್ಟರ್ ಪ್ಲ್ಯಾನ್ ಅಂತ ಇರುತ್ತಲ್ಲ, ಆ ಒಂದು ಮಾಸ್ಟರ್ ಪ್ಲ್ಯಾನ್ ಮಾಡುವಂಥದ್ದು ನಕಾರಾತ್ಮಕವಾಗಿ ಹನ್ನೆರಡನೇ ಮನೆಯಲ್ಲಿ ಬುಧ ಇದ್ದಾಗಲೂ ಅಥವಾ ಎಂಟನೇ ಮನೆಯಲ್ಲಿ ಬುಧ ಇದ್ದಾಗಲೂ ಸಾಧ್ಯತೆಗಳಿರುತ್ತೆ. ಇವರು ಒಂದು ವೇಳೆ ಸಿಕ್ಕಾಕಿಕೊಂಡು ಜೈಲಿನಲ್ಲಿ ಸೇರುವಂಥ ಸಾಧ್ಯತೆಗಳು ಇರುತ್ತೆ. ಅದಕ್ಕೆ ಬುದ್ಧಿವಂತಿಕೆಯನ್ನು ಯಾವ ರೀತಿಯಲ್ಲಿ ಬಳಸಬೇಕು ಅನ್ನುವಂಥದ್ದನ್ನು ಒಂದು ಸೂಕ್ಷ್ಮವಾಗಿ ಅರ್ಥೈಸಿಕೊಂಡು ಉಪಯೋಗಿಸ್ಕೊಂಡಾಗ ಇಲ್ಲಿ ಆದಷ್ಟು ಬುದ್ಧಿಯನ್ನು ಒಂದು ಮೆಡಿಟೇಷನ್, ಸ್ವಲ್ಪ ಸ್ಪಿರಿಚುವಾಲಿಟಿಯ ಕಡೆಗೆ ಸ್ವಲ್ಪ ತೊಡಗಿಸಿದ್ರೆ, ಅಂದರೆ ಅದರ ಕಡೆಗೂ ನೋಡ್ದಲ್ಲಿ ಆಗ ಏನಾಗುತ್ತೆ ಅಂತಂದರೆ ವ್ಯಕ್ತಿಯ ಒಂದು ಬುದ್ಧಿವಂತಿಕೆ ಸರಿಯಾದ ದಿಶೆಯಲ್ಲಿ ಸಾಗೋದಕ್ಕೆ ಸಾಧ್ಯ ಆಗುತ್ತೆ. ಇವಿಷ್ಟು ಬುಧ ಹನ್ನೆರಡನೇ ಮನೆ ಹನ್ನೆರಡು ಮನೆಗಳಲ್ಲಿದ್ದಾಗ ಹೇಗಿರುತ್ತೆ ಅನ್ನೋದ್ರ ಬಗ್ಗೆ ಮುಂದಿನ ಸಂಚಿಕೆಯಲ್ಲಿ ಮತ್ತೆ ಭೇಟಿಯಾಗೋಣ. ಅಲ್ಲಿವರೆಗೆ ಶುಭ ಮಸ್ತು, ಧನ್ಯವಾದಗಳು.